ಮೊದಲನೆಯ ಪ್ರಶ್ನೆ, ಬೇಡಿಕೆ ಎಂಬ ಪರಿಕಲ್ಪನೆ ಯಾರು ಪರಿಚಯಿಸಿದರು? A Marshall, B Keynes, C Robbins, D Adam Smith. ಉತ್ತರ ಎ ಮಾರ್ಷಲ್. ಅರ್ಥಶಾಸ್ತ್ರದ ಪಿತಾಮಹ ಯಾರು? A Karl Marx, B Keynes, C Adam Smith, D Marshall. ಉತ್ತರ ಸಿ ಆಡಮ್ ಸ್ಮಿತ್. ಪೂರೈಕೆ ಎಂದರೇನು? ಎ ಖರೀದಿದಾರರ ಆಸಕ್ತಿ, ಬಿ ವಸ್ತುಗಳ ಲಭ್ಯತೆ, ಸಿ ಉತ್ಪಾದನೆಯ ಪ್ರಮಾಣ, ಡಿ ಮಾರುಕಟ್ಟೆಯ ಸ್ಥಿತಿ. ಉತ್ತರ ಬಿ ವಸ್ತುಗಳ ಲಭ್ಯತೆ. ಉಪಯೋಗ ತತ್ವವನ್ನು ಯಾರು ಪರಿಚಯಿಸಿದರು? A Jeremy Bentham, B Adam Smith, C Keynes, D Marshall. ಉತ್ತರ ಎ ಜೆರೆಮಿ ಬೆಂಥಮ್. ಅರ್ಥಶಾಸ್ತ್ರದ ಮುಖ್ಯ ಉದ್ದೇಶ ಏನು? ಎ ಸಂಪತ್ತು ಸಂಗ್ರಹ, ಬಿ ಸಾಮಾಜಿಕ ಸೇವೆ, ಸಿ ಮಾನವ ಕಲ್ಯಾಣ, ಡಿ ಉದ್ಯೋಗ ವೃದ್ಧಿ. ಉತ್ತರ ಸಿ ಮಾನವ ಕಲ್ಯಾಣ. ಭಾರತ ಯಾವ ರೀತಿಯ ಆರ್ಥಿಕ ವ್ಯವಸ್ಥೆಯನ್ನು ಅನುಸರಿಸಿದೆ? ಎ ಸಮಾಜವಾದ, ಬಿ ಪಾಜೀವ ವ್ಯವಸ್ಥೆ, ಸಿ ಮಿಶ್ರ ಆರ್ಥಿಕ ವ್ಯವಸ್ಥೆ, ಡಿ ಯೋಜಿತ ಆರ್ಥಿಕತೆ.
ಉತ್ತರ ಸಿ ಮಿಶ್ರ ಆರ್ಥಿಕ ವ್ಯವಸ್ಥೆ. ಪಾಜೀವ ಆರ್ಥಿಕತೆಯ ಮುಖ್ಯ ಲಕ್ಷಣ ಯಾವುದು? ಎ ಸರ್ಕಾರದ ನಿಯಂತ್ರಣ, ಬಿ ಖಾಸಗಿ ಸ್ವಾಮ್ಯ, ಸಿ ಯೋಜಿತ ಉತ್ಪಾದನೆ, ಡಿ ಸಾಮಾಜಿಕ ಕಲ್ಯಾಣ. ಉತ್ತರ ಬಿ ಖಾಸಗಿ ಸ್ವಾಮ್ಯ. ಸಾಮಾಜಿಕ ಆರ್ಥಿಕತೆಯಲ್ಲಿ ಪ್ರಮುಖ ಪಾತ್ರ ವಹಿಸುವವರು ಯಾರು? ಎ ಖಾಸಗಿ ಕಂಪನಿಗಳು, ಬಿ ಸರ್ಕಾರ, ಸಿ ಜನಸಾಮಾನ್ಯರು, ಡಿ ಎಂ ಎನ್ ಸಿ ಕಂಪನಿಗಳು. ಉತ್ತರ ಬಿ ಸರ್ಕಾರ. ಮಾರುಕಟ್ಟೆ ಆರ್ಥಿಕತೆಯ ಮೂಲ ತತ್ವ ಯಾವುದು? ಎ ಬೇಡಿಕೆ ಮತ್ತು ಪೂರೈಕೆ, ಬಿ ಯೋಜನೆ ಮತ್ತು ಹಂಚಿಕೆ, ಸಿ ಹಣಕಾಸು ಮತ್ತು ನಾಣ್ಯ, ಡಿ ಸಾರ್ವಜನಿಕ ಸೇವೆ. ಉತ್ತರ ಎ ಬೇಡಿಕೆ ಮತ್ತು ಪೂರೈಕೆ. ಚೀನಾ ಯಾವ ರೀತಿಯ ಆರ್ಥಿಕ ವ್ಯವಸ್ಥೆಯನ್ನು ಹೊಂದಿದೆ? ಎ ಪಾಜೀವ, ಬಿ ಮಿಶ್ರ, ಸಿ ಕಮ್ಯುನಿಸ್ಟ್, ಡಿ ಯೋಜಿತ. ಉತ್ತರ ಸಿ ಕಮ್ಯುನಿಸ್ಟ್. ಯೋಜನಾ ಆಯೋಗ ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು? ಎ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ, ಬಿ ಸಾವಿರದ ಒಂಬೈನೂರ ಐವತ್ತರಲ್ಲಿ, ಸಿ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ, ಡಿ ಸಾವಿರದ ಒಂಬೈನೂರ ಅರವತ್ತರಲ್ಲಿ. ಉತ್ತರ ಬಿ ಸಾವಿರದ ಒಂಬೈನೂರ ಐವತ್ತರಲ್ಲಿ.
ಮೊದಲ ಐದು ವರ್ಷದ ಯೋಜನೆಯ ಉದ್ದೇಶವೇನು? ಎ ಕೈಗಾರಿಕೆ, ಬಿ ಕೃಷಿ, ಸಿ ಸೇವಾ ಕ್ಷೇತ್ರ, ಡಿ ವಾಣಿಜ್ಯ. ಉತ್ತರ ಬಿ ಕೃಷಿ ಕ್ಷೇತ್ರಕ್ಕೆ. ದ್ವಿತೀಯ ಯೋಜನೆ ಯಾವ ಆರ್ಥಿಕ ತತ್ವದ ಮೇಲೆ ಆಧಾರಿತವಾಗಿತ್ತು? ಎ ಹಾರೋಡ್ ಡೋಮರ್, ಬಿ ಮಹಲನೋಬಿಸ್ ಮಾದರಿ, ಸಿ ಕೆನ್ಸಿಯನ್ ಮಾದರಿ, ಡಿ ಮಾರ್ಷಲ್ ಮಾದರಿ. ಉತ್ತರ ಬಿ ಮಹಲನೋಬಿಸ್ ಮಾದರಿ. ಗ್ರೀನ್ ರೆವಲ್ಯೂಷನ್ ಯಾವ ಯೋಜನೆಯಲ್ಲಿಯೂ ಪ್ರಾರಂಭವಾಯಿತು? ಎ ಎರಡನೇ ಯೋಜನೆ, ಬಿ ಮೂರನೇ ಯೋಜನೆ, ಸಿ ನಾಲ್ಕನೇ ಯೋಜನೆ, ಡಿ ಐದನೇ ಯೋಜನೆ. ಉತ್ತರ ಬಿ ಮೂರನೇ ಯೋಜನೆ. ನೀತಿ ಆಯೋಗವು ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು? ಎ ಎರಡು ಸಾವಿರದ ಹದಿನಾಲ್ಕರಲ್ಲಿ, ಬಿ ಎರಡು ಸಾವಿರದ ಹದಿನೈದರಲ್ಲಿ, ಸಿ ಎರಡು ಸಾವಿರದ ಹದಿನಾರರಲ್ಲಿ, ಡಿ ಎರಡು ಸಾವಿರದ ಹದಿನೇಳರಲ್ಲಿ. ಉತ್ತರ ಬಿ ಎರಡು ಸಾವಿರದ ಹದಿನೈದರಲ್ಲಿ. ಯೋಜಿತ ಆರ್ಥಿಕತೆಯ ಉದ್ದೇಶ ಏನು? ಎ ರಾಜಕೀಯ ಸ್ಥಿರತೆ, ಬಿ ಸಾಮಾಜಿಕ ನ್ಯಾಯ, ಸಿ ಹಣಕಾಸು ನಿರ್ವಹಣೆ, ಡಿ ಅಂತಾರಾಷ್ಟ್ರೀಯ ವ್ಯಾಪಾರ. ಉತ್ತರ ಬಿ ಸಾಮಾಜಿಕ ನ್ಯಾಯ. ಭಾರತದಲ್ಲಿ ಯೋಜನಾ ಆಯೋಗವನ್ನು ಯಾರು ರೂಪಿಸುತ್ತಾರೆ? ಎ ಹಣಕಾಸು ಸಚಿವರು, ಬಿ ನೀತಿ ಆಯೋಗ, C R B I, D ರಾಜ್ಯ ಸರ್ಕಾರ.
ಉತ್ತರ ಬಿ ನೀತಿ ಆಯೋಗ. ಭಾರತದ ಮೊದಲ ಯೋಜನಾ ಆಯೋಗದ ಅಧ್ಯಕ್ಷರು ಯಾರು? A Jawaharlal Nehru, B doctor B R Ambedkar, C doctor Radhakrishnan, D Sardar Vallabhbhai Patel. ಉತ್ತರ ಎ ಜವಾಹರ್ಲಾಲ್ ನೆಹರೂರವರು.